Hi friends, welcome back to Shriveda Education channel. ಇಂದು ನಾನು ವಿಜ್ಞಾನದಲ್ಲಿ ಕಂಡು ಬರಬಹುದಾದಂಥ ಸಂಭವನೀಯ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಮುಂಬರುವ T T, G P S T R, H S T ಆರ್ನಲ್ಲಿ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇದೆ. ಇದರ ಜೊತೆಗೆ ಈಗಾಗಲೇ ಈ ಹಿಂದೆ ಕೇಳುವಂಥ ಪ್ರಶ್ನೆಗಳನ್ನು ಕೂಡ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದಾರೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈಗಾಗಲೇ ನಾನು ವಿಜ್ಞಾನದ ಸಂಭವನೀಯ ಪ್ರಶ್ನೆಗಳ ಸರಣಿಯನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇದು ಹತ್ತನೇ ಭಾಗ. ಇದರ ಹಿಂದಿನ ಭಾಗ ಅಂದ್ರೆ ಒಂಬತ್ತನೇ ಭಾಗವನ್ನು ಇದೇ ವಿಡಿಯೋದ ಕೊನೆಯಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡ್ಬೋದು ಅಂತ ಹೇಳ್ತೀನಿ. ಹಾಗಾದ್ರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೂರ ಅರವತ್ತೊಂದನೇ ಪ್ರಶ್ನೆ, ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಯಾವುದು? Option A neuron, option B nephron, option C ಸ್ನಾಯು ಅಂಗಾಂಶ, ಆಪ್ಷನ್ ಡಿ ಹೃದಯ. ಹಾಗಾದ್ರೆ ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಯಾವುದಂತ ನೋಡೋದಾದ್ರೆ ಆಪ್ಷನ್ ಬಿ ನೆಫ್ರಾನ್ ಅಂತ ಹೇಳ್ಬೋದು. Option B is a right answer. ಸ್ನಾಯು ಅಂಗಾಂಶ ಏನ್ ಮಾಡ್ತೈತೆ, ನಮ್ಮ ದೇಹದ ಚಲನೆಗೆ ಏನ್ ಮಾಡ್ತೈತಿ, ಸಹಾಯ ಮಾಡ್ತೈತಿ ಅಂತ ಹೇಳ್ಬೋದು. ಹೃದಯ ನಮ್ಮ ದೇಹ ಏನ ದೇಹದಲ್ಲಿರುವಂತ ರಕ್ತವನ್ನ, ಹೃದಯದಲ್ಲಿರುವ ರಕ್ತವನ್ನ ಪಂಪ್ ಮಾಡೋ ಕೆಲಸ ಯಾವ್ದು ಮಾಡ್ತೈತಿ ಅಂದ್ರೆ ಹೃದಯ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಅರವತ್ತೆರಡನೇ ಪ್ರಶ್ನೆ, ಕಬ್ಬಿಣ, ನಿಕ್ಕೆಲ್, ಕೋಬಾಲ್ಟ್ ಮತ್ತು ಗ್ಯಾಡೋಲಿನಮ್ ಇವು ಯಾವುದಕ್ಕೆ ಉದಾಹರಣೆಗಳಾಗಿವೆ? ಆಪ್ಷನ್ ಎ ಡಯಾಕಾಂತೀಯ ವಸ್ತುಗಳು, ಆಪ್ಷನ್ ಬಿ ಪ್ಯಾರಾಕಾಂತೀಯ ವಸ್ತುಗಳು, ಆಪ್ಷನ್ ಸಿ ಪೆರೋಕಾಂತೀಯ ವಸ್ತುಗಳು, ಆಪ್ಷನ್ ಡಿ ಅಕಾಂತೀಯ ವಸ್ತುಗಳು. ಹಾಗಾದ್ರೆ ಕಬ್ಬಿಣ, ನಿಕ್ಕೆಲ್ ಮತ್ತು ಕೋಬಾಲ್ಟ್ ಮತ್ತು ಗ್ಯಾಡೋಲಿನಮ್ ಅನ್ನೋದ ಎದಕ್ಕೆ ಉದಾಹರಣೆ ಅಂತ ನೋಡೋದಾದ್ರ ಆಪ್ಷನ್ ಸಿ ಪೆರೋಕಾಂತೀಯ ವಸ್ತುಗಳಿಗೆ ಉದಾಹರಣೆ ಅಂತ ಹೇಳ್ಬೋದು. Option C is a right answer. ಹಾಗಾದ್ರೆ ಪೆರೋಕಾಂತೀಯ ವಸ್ತುಗಳಂದ್ರೆ ಏನಂತ ನೋಡೋದಾದ್ರ ಸಾಮಾನ್ಯವಾಗಿ ಪೆರೋಕಾಂತೀಯ ವಸ್ತುಗಳು ಒಂದ್ಸಲ ಏನ ಪ್ರಬಲ ಕಾಂತಕ್ಷೇತ್ರದಿಂದ ಸ್ಟ್ರಾಂಗ್ ಮ್ಯಾಗ್ನೆಟಿಕ್ ಫೀಲ್ಡ್ ಆಗಿ ಇಟ್ಟು ಅಂದ್ರ ಅವೇನಾಗ್ತವೆ, ಶಾಶ್ವತವಾಗಿ ಕಾಂತಗಳಾಗಿ ಪರಿವರ್ತನೆ ಹೊಂದ್ತಾವ. ಅಂತ ವಸ್ತುಗಳನ್ನ ನಾವೇನಂತೀವಿ, ಪೆರೋಕಾಂತೀಯ ವಸ್ತುಗಳು ಅಂತೀವಿ. ಇದಕ್ಕೆ ಉದಾಹರಣೆ ಕಬ್ಬಿಣ, ನಿಕ್ಕೇಲ್, ಕೋಬಾಲ್ಟ್, ಗ್ಯಾಡೋಲಿನಮ್ ಅಂತ ಹೇಳ್ಬೋದು. ಹಾಗಾದ್ರೆ ಇನ್ ಡಯಾಕಾಂತೀಯ ವಸ್ತುಗಳಂದ್ರೆ ಏನಂತ ನೋಡೋದಾದ್ರೆ ಈ ಡಯಾಕಾಂತೀಯ ವಸ್ತುಗಳು ಏನ್ ಮಾಡ್ತಾವ ಅಂದ್ರೆ ಇವನ್ನ ಪ್ರಬಲ ಕಾಂತಕ್ಷೇತ್ರದಲ್ಲಿ ಏನೋ ಇಟ್ಟು ಅಂದ್ರ ಆ ಇಟ್ಟಂತ ಸಂದರ್ಭದಲ್ಲಿ ಮಾತ್ರ ಏನಂದ್ರ ಕಾಂತತ್ವನ ಕಾಂತಕ್ಷೇತ್ರವನ್ನ ಪ್ರದರ್ಶನ ಮಾಡ್ತಾವ. ಅಥವಾ ಅದ್ರ ಸಂಪರ್ಕ ತೆಗೆದು ಅಂದ್ರ ನಾವು ಆ ಕಾಂತಕ್ಷೇತ್ರ ಪ್ರಬಲ ಕಾಂತದಿಂದ ಆ ಇಟ್ಟಂತ ವಸ್ತುಗಳನ್ನ ತೆಗೆದು ಅಂದ್ರ ಅವೇನಾಗ್ತವ, ಅದನ್ನ ನೈಜ ಸ್ಥಿತಿಗೆ ಅಂದ್ರ ಮ ಮೊದಲನೇ ಸ್ಥಿತಿಗೆ ಬರ್ತಾವ. ಅಂತ ವಸ್ತುಗಳು ನಾವೇನಂತೀವಿ, ಸಾಮಾನ್ಯವಾಗಿ ಡಯಾಕಾಂತೀಯ ವಸ್ತುಗಳು ಅಂತೀವಿ. ಹಾಗಾದ್ರೆ ಡಯಾಕಾಂತೀಯ ವಸ್ತುಗಳ ಉದಾಹರಣೆ ನೋಡೋದಾದ್ರ ಆಂಟಿಮನಿ, ಆಂಟಿಮನಿ, ಬಿಸ್ಮತ್, ಆಂಟಿಮನಿ, ಬಿಸ್ಮತ್, ಚಿನ್ನ, ಬೆಳ್ಳಿ, ಆಂಟಿಮನಿ, ಬಿಸ್ಮತ್, ಚಿನ್ನ, ಬೆಳ್ಳಿ, ನೀರು, ಪಾದರಸ ಇವೆಲ್ಲ ಡಯಾಕಾಂತೀಯ ವಸ್ತುಗಳಿಗೆ ಉದಾಹರಣೆ ಅಂತ ಹೇಳ್ಬೋದು. ಹೌದಾ? ಹಾಗಾದ್ರ ಇನ್ನು ಪ್ಯಾರಾಕ ಪ್ಯಾರಾಕಾಂತೀಯ ವಸ್ತುಗಳಂದ್ರೆ ಏನಂತ ನೋಡೋದಾದ್ರ ಪ್ಯಾರಾಕಾಂತೀಯ ವಸ್ತುಗಳು ಕೂಡ ಇವು ಒಂಥರ ಇವು ಒಂಥರ ಡಯಾಕಾಂತೀಯ ವಸ್ತುಗಳು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಏನಾಗುತ್ತಾ, ಇವು ಹೆಚ್ಚಿನ ಶಕ್ತಿಯನ್ನ, ಹೆಚ್ಚಿನ ಮಟ್ಟದ ಶಕ್ತಿಯನ್ನ ಪ್ರದರ್ಶನ ಮಾಡ್ತಾವ. ಹಾಗಾಗಿ ಡಯಾಕಾಂತೀಯ ವಸ್ತುಗಳಿಗಿಂತ ಸ್ವಲ್ಪ ಹೆಚ್ಚಿನ ಮಟ್ಟದ ಶಕ್ತಿಯನ್ನ ಪ್ರದರ್ಶನ ಮಾಡುವಂತ ವಸ್ತುಗಳನ್ನ ಅಂತೀವಿ ಪ್ಯಾರಾಕಾಂತೀಯ ವಸ್ತುಗಳು ಅಂತೀವಿ. ಇದಕ್ಕೆ ಉದಾಹರಣೆ ನೋಡೋದಾದ್ರ aluminium, platinum, aluminium, aluminium, platinum, nitrogen, Aluminium, platinum, nitrogen, manganese manganese ಅಂತ ಹೇಳ್ಬೋದು. ಹಾಗಾದ್ರ ಇನ್ನು ಅಕಾಂತೀಯ ವಸ್ತುಗಳು ಅಂದ್ರೆ ಕಾಂತದ ಕ್ಷ ಕಾಂತಕ್ಷೇತ್ರಗ ಒಳಪಡದೆ ವಸ್ತುವನ್ನ ನಾವಂತೀವಿ ಅಕಾಂತೀಯ ವಸ್ತುಗಳು ಅಂತೀವಿ. ಕಾಂತದ ಆಕರ್ಷಣೆಗೆ ಒಳಪಡುವಂತ ವಸ್ತುಗಳನ್ನ ಕಾಂತೀಯ ವಸ್ತುಗಳು ಅಂತೀವಿ. ಕಾಂತೀಯ ವಸ್ತುಗಳದಾಗ ಡಯಾಕಾಂತೀಯ, ಪ್ಯಾರಾಕಾಂತೀಯ, ಪೆರೋಕಾಂತೀಯ ವಸ್ತುಗಳು ಕಂಡು ಬರ್ತಾವ. ಇದ್ರ ವಿಧಗಳಿವ. ಅಕಾಂತೀಯ ವಸ್ತುಗಳಂದ್ರ ಯಾವ ವಸ್ತು ಕಾಂತದ ಆಕರ್ಷಣೆಗೆ ಒಳಪಡೋದಿಲ್ಲ ಅಂತ ವಸ್ತುಗಳನ್ನ ಅಕಾಂತೀಯ ವಸ್ತುಗಳು ಅಂತೀವಿ. ಇದಕ್ಕೆ ಉದಾಹರಣೆ ನೋಡಿದ್ರೆ ರಬ್ಬರ್, ಕಟ್ಟಿಗೆ, ಗಾಜು ಅಂತ ಹೇಳ್ಬೋದು. ರಬ್ಬರ, ಕಟ್ಟಿಗೆ, ಗಾಜು ಇವೆಲ್ಲ ಅಕಾಂತೀಯ ವಸ್ತುಗಳಿಗೆ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ನೂರ ಅರವತ್ತೆರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಪೆರೋಕಾಂತೀಯ ವಸ್ತುಗಳಿಗೆ ಉದಾಹರಣೆ ಅಂತ ಹೇಳ್ಬೋದು. ಇವನು ಉದಾಹರಣೆಗಳು ನೆನ್ಪಿಟ್ಕೋರಿ, ಯಾಕಂದ್ರೆ ಎಕ್ಸಾಮ್ದಾಗ ಇವನು ಉದಾಹರಣೆ ಕೊಟ್ಬಿಟ್ಟು ಯಾ ಡಯಾಕಾಂತೀಯ, ಪ್ಯಾರಾಕಾಂತೀಯ, ಪೆರೋಕಾಂತೀಯ ಅಂತ ಎಕ್ಸಾಂಪಲ್ ಕೇಳುವಂತ ಚಾನ್ಸಸ್ ಇರ್ತೈತಿ. ಮುಂದಿನ ಪ್ರಶ್ನೆ ಆರ್ ನೂರ ಅರವತ್ಮೂರನೇ ಪ್ರಶ್ನೆ, ಸೌರ ವ್ಯೂಹದಲ್ಲಿನ ಒಳಗ್ರಹಗಳಿಗೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಗುರುತಿಸಿ. ಆಪ್ಷನ್ ಎ ಒಳಗ್ರಹಗಳು ಅಳತೆಯಲ್ಲಿ ಚಿಕ್ಕದಾಗಿದ್ದು ಅಧಿಕ ಸಾಂದ್ರತೆ ಹೊಂದಿವೆ. ಆಪ್ಷನ್ ಬಿ ಒಳಗ್ರಹಗಳು ಯಾವುದೇ ಉಂಗುರವನ್ನು ಹೊಂದಿಲ್ಲ. ಆಪ್ಷನ್ ಸಿ ಬುಧ, ಶುಕ್ರ, ಭೂಮಿ, ಮಂಗಳ ಒಳಗ್ರಹಗಳಾಗಿವೆ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ. ಹಾಗಾದ್ರ ಇಲ್ಲಿ ಸಾಮಾನ್ಯವಾಗಿ ಸೌರವ್ಯೂಹದಲ್ಲಿ ಒಟ್ಟ ಎಂಟು ಗ್ರಹಗಳದಾವ. ಅದ್ರಾಗ ನಾಲ್ಕು ಒಳಗ್ರಹಗಳನ್ನು ಗುರುತಿಸ್ತೀವಿ, ನಾಲ್ಕು ಹೊರಗ್ರಹ ಅಂತ ಗುರುತಿಸ್ತೀವಿ. ಹಾಗಾದ್ರ ಇಲ್ಲಿ ಒಳಗ್ರಹಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ಗುರುತಿಸಿ ಅಂದಾರ ಅವ್ರು, ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ರಿ, ಆಪ್ಷನ್ ಎ ಒಳಗ್ರಹಗಳು ಅಳತೆಯಲ್ಲಿ ಚಿಕ್ಕದಾಗಿದ್ದು ಅಧಿಕ ಸಾಂದ್ರತೆ ಹೊಂದಿವೆ. ಹೌದು, ಒಳಗ್ರಹಗಳ ಅಳತೆಯಲ್ಲಿ ಅಂದ್ರ ಅವೇನ ಆ ಥರದ ಏನದಾವ, ಸಣ್ಣದಾವ, ದೊಡ್ಡವಿಲ್ಲವ, ಸಣ್ಣದಾವ, ಆಕಾರದಾಗ ಸಣ್ಣದಾಗಿದ್ದು ಅಧಿಕ ಸಾಂದ್ರತೆ ಹೊಂದಿವೆ. ಇದು ರೈಟ್. ಹೊರಗ್ರಹ ಕಂಪೇರ್ ಮಾಡಿದ್ರ ಹೊರಗ್ರಹ ಏನದಾವ ಅಳತೆಯಲ್ಲಿ ದೊಡ್ಡದದಾವ, ಆದ್ರ ಅದ್ರ ಸಾಂದ್ರತೆ ಕಡಿಮೆ ಐತಿ. ನೆಕ್ಸ್ಟ್ ಆಪ್ಷನ್ ಬಿ ನೋಡ್ರಿ, ಒಳಗ್ರಹಗಳು ಯಾವುದೇ ಉಂಗುರವನ್ನು ಹೊಂದಿಲ್ಲ, ಸರಿ ಐತಿ. ಒಳಗ್ರಹಗಳು ಯಾವುದೇ ಉಂಗುರವನ್ನು ಹೊಂದಿಲ್ಲ, ಆದ್ರ ಹೊರಗ್ರಹಗಳ ಸಾಮಾನ್ಯವಾಗಿ ಹೊರಗ್ರಹ ಏನದ ಉಂಗುರವನ್ನ ಹೊಂದಿದಾವು. ನೆಕ್ಸ್ಟ್ ಬುಧ, ಶುಕ್ರ, ಭೂಮಿ, ಮಂಗಳ ಒಳಗ್ರಹಗಳಾಗಿವೆ. ಬುಧ, ಶುಕ್ರ, ಭೂಮಿ, ಮಂಗಳ ಒಳಗ್ರಹಗಳಾಗಿವೆ. ಗುರು, ಶನಿ, ಯುರೇನಸ್, ನೆಪ್ಚೂನ್ ಅನ್ನೋದ ಹೊರಗ್ರಹಗಳಾಗಿವೆ ಅಂತ ಹೇಳ್ಬೋದು. ಹಾಗಾದ್ರ ಈ ಸೌರವ್ಯೂಹದಲ್ಲಿನ ಒಳಗ್ರಹಕ್ಕೆ ಸಂಬಂಧಿಸಿದ ಸರಿಯಾದ ಹೇಳಿಕೆ ನೋಡಿದ್ರ ಇವು ಮೂರು ಹೇಳಿಕೆ ಸರಿ ಅದಾವ. ಹಾಗಾಗಿ option D is a right option D is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಎಲ್ಲರಿಗೂ ಅರ್ಥ ಐತೆ ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಅರವತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ ಸರಿಯಾದ ಉತ್ತರ ಗುರುತಿಸಿ. ಒಂದು, ಪೈರು ಪೈರುಲೋಸೈಟ್ ಎಂಬುದು ಮ್ಯಾಗನಿ ಮ್ಯಾಂಗನೀಸ್ನ ಅದಿರಾಗಿದೆ. ಎರಡು, ಗೆಲೆನಾ ಎಂಬುದು ಸೀಸದ ಅದಿರಾಗಿದೆ. ಮೂರು, ಕ್ರಯೋಲೈಟ್ ಎಂಬುದು ಅಲ್ಯೂಮಿನಿಯಂನ ಅದಿರಾಗಿದೆ. ಇಲ್ಲಿ ನೋಡ್ರಿ ಹೇಳಿಕೆ, ಆಪ್ಷನ್ ಎ ಒಂದು ಎರಡು ಮೂರು ಹೇಳಿಕೆ ತಪ್ಪು. ಆಪ್ಷನ್ ಬಿ ಒಂದು ಎರಡು ಹೇಳಿಕೆ ಸರಿ, ಮೂರು ತಪ್ಪು. ಆಪ್ಷನ್ ಸಿ ಒಂದು ಮೂ ಎರಡು ಮೂರು ಹೇಳಿಕೆ ಸರಿ. ಆಪ್ಷನ್ ಡಿ ಎರಡು ಮೂರು ಹೇಳಿಕೆ ಸರಿ, ಒಂದು ತಪ್ಪು. ಹಾಗಾದ್ರೆ ಇಲ್ಲಿ ನೋಡ್ರಿ, ಪೈರುಲೋಸೈಟ್ ಎಂಬುದು ಮ್ಯಾಂಗನೀಸ್ನ ಅದಿರಾಗಿದೆ. ಹೌದು, ಪೈರು ಮ್ಯಾಂಗನೀಸ್ನ ಅದಿರಾಗೋದನ್ನ ಪೈರುಲೋಸೈಟ್ ಅಂತ ಹೇಳ್ಬೋದು. ಗೆಲೆನಾ ಎಂಬುದು ಸೀಸದ ಅದಿರಾಗಿದೆ, ಇದು ಕರೆಕ್ಟ್ ಐತೆ. ಗೆಲೆನಾ ಎಂಬುದು ಸೀಸದ ಅದಿರಾಗಿದೆ ಅಂತ ಹೇಳ್ಬೋದು. ಕ್ರಯೋಲೋಟ್ ಎಂಬುದು ಕ್ರಯೋಲೈಟ್ ಎಂಬುದು ಅಲ್ಯೂಮಿನಿಯಂನ ಅದಿರಾಗಿದೆ, ಇದು ಕೂಡ ರೈಟ್ ಆನ್ಸರ್. ಹಾಗಾದ್ರ ಇಲ್ಲಿ ಹೇ ಕೊಟ್ಟಂತ ಹೇಳಿಕೆಯಲ್ಲಿ ನೋಡ್ರಿ, ಒಂದು ಎರಡು ಮೂರು ಹೇಳಿಕೆ ಸರಿ ಅಂದ್ರೆ ಹಾಗಾದ್ರ option C is a right answer ಅಂತ ಹೇಳ್ಬೋದು.
ನಾವು ಸಾಮಾನ್ಯವಾಗಿ ಅಲ್ಯೂಮಿನಿಯಂನ ಅದಿರ ಅಂತ ನೋಡಿ ನಾವು ಬಾಕ್ಸೈಟ್ ಅಂತ ಹೇಳ್ತೀವಿ. ಆದ್ರ ಕ್ರಯೋಲೈಟ್, ಬಾಕ್ಸೈಟ್ ಮತ್ತು ಇನ್ನೊಂದು ಯಾವ್ದಂದ್ರ ಕೊರಾಡಮ್ ಅಂತ ಐತಿ. ಇವು ಮೂರು ಅಲ್ಯೂಮಿನಿಯಂ ಅದಿರ ನೆನ್ಪಿಟ್ಕೊಳ್ರಿ. ಮುಂದಿನ ಪ್ರಶ್ನೆ ನೂರ ಅರವತ್ತೈದನೇ ಪ್ರಶ್ನೆ, ಸಾಮಾನ್ಯವಾಗಿ ವಿದ್ಯುತ್ ಬಲ್ಬ್ನಲ್ಲಿ ತುಂಬುವ ಅನಿಲ. ಆಪ್ಷನ್ ಎ ಜಲಜನಕ, option B chlorine, option C ಸಾರಜನಕ, ಆಪ್ಷನ್ ಡಿ ಆಮ್ಲಜನಕ. ಸಾಮಾನ್ಯವಾಗಿ ವಿದ್ಯುತ್ ಬಲ್ಬ್ನಲ್ಲಿ ತುಂಬುವಂತ ಅನಿಲ ಯಾವ್ದಂತ ನೋಡೋದಾದ್ರ ಅದು ಸಾರಜನಕ. ಆಪ್ಷನ್ ಸಿ ಸಾರಜನಕ ಅಂತ ಹೇಳ್ಬೋದು. Option C is the right answer. ಮುಂದಿನ ಪ್ರಶ್ನೆ ನೂರ ಅರವತ್ತಾರನೇ ಪ್ರಶ್ನೆ, ಎಲೆಗಳಲ್ಲಿ ಪತ್ರರಂಧ್ರದ ಕಾರ್ಯ. ಆಪ್ಷನ್ ಎ ಆಮ್ಲಜನಕದ ಸಾಗಾಣಿಕೆ, ಆಪ್ಷನ್ ಬಿ ಅನಿಲಗಳ ವಿನಿಮಯ, ಆಪ್ಷನ್ ಸಿ ನೀರಿನ ಸಾಗಾಣಿಕೆ, ಆಪ್ಷನ್ ಡಿ ಆಹಾರ ಸಾಗಾಣಿಕೆ. ಸಾಮಾನ್ಯವಾಗಿ ಎಲೆಗಳಲ್ಲಿ ಪತ್ರರಂಧ್ರ ಏನ್ ಕೆಲಸ ಮಾಡ್ತೈತೆ ಅಂತ ನೋಡೋದಾದ್ರ ಅನಿಲಗಳ ವಿನಿಮಯ ಮಾಡ್ತೈತಿ. ಈಗ ನೋಡಿ, ಎಲೆಗಳಲ್ಲಿ ಏನ್ ಎಲೆಗಳಲ್ಲಿ ಸಾಮಾನ್ಯವಾಗಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತೈತಿ. ಅಂತ ಸಂದರ್ಭ ಅಂತ ಸಂದರ್ಭದಲ್ಲಿ ಪತ್ರರಂಧ್ರ ನಮಗ ಪತ್ರರಂಧ್ರ ಏನ್ ಮಾಡ್ತೈತಿ ಅಂದ್ರ ಆಹಾರ ತಯಾರಿಕೆ ಮಾಡ್ತೈತಿ, ಆದ್ರ ಆಹಾರ ಸಾಗಾಣಿಕೆ ಮಾಡಂಗಿಲ್ಲ. ಹಾಗಾಗಿ ಎಲೆಗಳಲ್ಲಿ ಪತ್ರರಂಧ್ರ ಏನ್ ಮಾಡ್ತೈತಿ ಅಂದ್ರ ಅನಿಲಗಳ ವಿನಿಮಯ ಮಾಡ್ತೈತಿ. ಹಾಗಾಗಿ option B is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಅರವತ್ತೇಳನೇ ಪ್ರಶ್ನೆ, ಫ್ಲಿಂಟ್ ಗಾಜಿನಲ್ಲಿರುವ ಲೋಹ ಯಾವುದು? ಆಪ್ಷನ್ ಎ ಕಬ್ಬಿಣದ ಆಕ್ಸೈಡ್, ಆಪ್ಷನ್ ಬಿ ಸತುವಿನ ಆಕ್ಸೈಡ್, ಆಪ್ಷನ್ ಸಿ ಸೀಸದ oxide, option D aluminium oxide. Flint ಗಾಜಿನಲ್ಲಿರುವಂತಹ ಲೋಹ ಯಾವ್ದಂತ ನೋಡೋದಾದ್ರ ಆಪ್ಷನ್ ಸಿ ಸೀಸದ ಆಕ್ಸೈಡ್ ಅಂತ ಹೇಳ್ಬೋದು. ಈ ಹಿಂದೆ ಎಕ್ಸಾಮ್ದಾಗ ಕೇಳಿದಾರೆ. Option C is the right answer. Next ನೋಡಿ, ಮುಂದಿನ ಪ್ರಶ್ನೆ ನೂರ ಅರವತ್ತೆಂಟನೇ ಪ್ರಶ್ನೆ, ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು. ಆಪ್ಷನ್ ಎ ಅಪಧಮನಿ, ಆಪ್ಷನ್ ಬಿ ಅಭಿಧಮನಿ, ಆಪ್ಷನ್ ಸಿ ಲೋಮನಾಳ, option C sorry option D ಪುಪ್ಪಸಕ ಅಪಧಮನಿ. ಹಾಗಾದ್ರೆ ಮಾನವನ ದೇಹದಲ್ಲಿ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನ ಹೃದಯಕ್ಕೆ ಸಾಗಿಸುವಂತ ರಕ್ತನಾಳಗಳು ಯಾವಂತ ನೋಡೋದಾದ್ರ ಅದ ಅಭಿಧಮನಿ. Option B is a right answer. ಇದ ದೇಹದ ಎಲ್ಲಾ ಭಾಗಗಳಿಂದ ಏನಾಕೈತಿ ಅಂದ್ರ ದೇಹದ ಎಲ್ಲಾ ಭಾಗಗಳಿಂದ ಹೃದಯಕ್ಕೆ ರಕ್ತವನ್ನ ಸಾಗಾಣಿಕೆ ಮಾಡ್ತೈತಿ. ಹಾಗಾದ್ರ ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನ ಸಾಗಿಸುವ ರಕ್ತನಾಳ ಯಾವ್ದಂತ ನೋಡೋದಾದ್ರ ಅದು ಅಪಧಮನಿ. ಹೃದಯದಿಂದ ಎಲ್ಲಾ ಭಾಗಗಳಿಗೆ, ದೇಹದ ಎಲ್ಲಾ ಭಾಗಗಳಿಗೆ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನ ಸಾಗಿಸುವ ರಕ್ತನಾಳ ಯಾವ್ದಂದ್ರ ಅಪಧಮನಿ. ಹಾಗಾದ್ರ ಪುಪ್ಪಸಕ ಅಪಧಮನಿ ಏನ್ ಮಾಡ್ತೈತಿ ಅಂದ್ರ ಪುಪ್ಪಸಕ ಅಪಧಮನಿ ಆಕ್ಸಿಜನ್ ರಹಿತ ರಕ್ತವನ್ನ ಹೃದಯದಿಂದ ಶ್ವಾಸಕೋಶಕ್ಕ ಒಯ್ತೈತಿ. ಆಕ್ಸಿಜನ್ ರಹಿತ ರಕ್ತವನ್ನ ಹೃದಯದಿಂದ ಶ್ವಾಸಕೋಶಕ್ಕೆ ಯಾವ್ದು ಒಯ್ತೈತಿ ಅಂದ್ರ ಪುಪ್ಪಸಕ ಅಪಧಮನಿ ಅಂತ ಹೇಳ್ಬೋದು. ಹಾಗಾದ್ರ ನೂರ ಅರವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಅಭಿಧಮನಿ ಅಂತ ಹೇಳ್ಬೋದು. Option B is a right answer.
ಮುಂದಿನ ಪ್ರಶ್ನೆ ನೂರ ಅರವತ್ತೊಂಬತ್ತನೇ ಪ್ರಶ್ನೆ, ದ್ರವಗಳ ಸಾಂದ್ರತೆ ಅಳೆಯುವ ಹೈಡ್ರೋಮೀಟರ್ ಯಾವ ತತ್ವವನ್ನು ಆಧರಿಸಿದೆ? ಆಪ್ಷನ್ ಎ ಬರ್ನೋಲಿಯಸ್ ತತ್ವ, ಆಪ್ಷನ್ ಬಿ ವಿಶಿಶೋಷ ವಿಶಿಶೋಷ್ಣ ತತ್ವ, ಆಪ್ಷನ್ ಸಿ ಆರ್ಕಿಮಿಡಿಸ್ ತತ್ವ, ಆಪ್ಷನ್ ಡಿ ಶಕ್ತಿ ಸಂರಕ್ಷಣಾ ತತ್ವ. ದ್ರವಗಳ ಸಾಂದ್ರತೆ ಅಳೆಯುವ ಹೈಡ್ರೋಮೀಟರ್ ಇದು ಈಗಾಗಲೇ ಎಕ್ಸಾಮ್ದಾಗ ಕೇಳಿದಾರ, ಟಿ ಟಿ ಟಿಲಿ ಬಂದೈತೆ ನೋಡಿ, ಇದು ದ್ರವಗಳ ಸಾಂದ್ರತೆ ಅಳೆಯುವ ಮಾಪನ ಯಾವ್ದಂತ ಕೇಳಿದಾರ ಹೈಡ್ರೋಮೀಟರ್. ಹಾಗಾದ್ರೆ ಅದರ ಇದು ಯಾವ ತತ್ವದ ಮೇಲೆ ಕಾರ್ಯ ಮಾಡ್ತೈತಿ ಅಂತ ನೋಡೋದಿದ್ರೆ ಅದು ಆರ್ಕಿಮಿಡಿಸ್ ತತ್ವದ ಮೇಲೆ ಕಾರ್ಯವನ್ನು ಮಾಡ್ತೈತಿ. ಹಾಗಾದ್ರೆ option C is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಎಪ್ಪತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಚಲನೆಯ ಸಮೀಕರಣವಲ್ಲ? Option A V equal to U plus A T, option B V square minus U square equal to two A S, option C S equal to U T plus half A T square, option D A equal to S plus U T. ಹಾಗಾದ್ರೆ ಇದರಲ್ಲಿ ಯಾವುದು ಚಲನೆಯ ಸಮೀಕರಣ ಅಲ್ಲ ಅಂತ ಕೇಳಿದ. ಚಲನೆಯ ಸಮೀಕರಣ ಮುಖ್ಯವಾಗಿ ಮೂರು ಅದಾವು, ಅವ ಇದ್ರಾಗ ಯಾವ್ದಲ್ಲ ಅಂತ ನೋಡಿದ್ರ option D A equal to S U T ಇದ ಚಲನೆಯ ಸಮೀಕರಣವಲ್ಲ. ಹಾಗಾದ್ರೆ option D is right answer. ಇವು ಮೂರು ಚಲನೆಯ ಸಮೀಕರಣ ಅಂತ ಹೇಳ್ಬೋದು. ನೂರ ಎಪ್ಪತ್ತೊಂದನೇ ಪ್ರಶ್ನೆ, ಪಕ್ಷಿಗಳು ಹಾರಲು ಸಹಾಯಕವಾಗಿರುವ ಹೊಂದಾಣಿಕೆಗಳು ಯಾವುವು? ಆಪ್ಷನ್ ಎ ಟೊಳ್ಳಾದ ಮೂಳೆಗಳು, ಆಪ್ಷನ್ ಬಿ ಭುಜದ ಮೂಳೆಗಳು ಶಕ್ತಿಯುತವಾಗಿರುವವು, ಆಪ್ಷನ್ ಸಿ ದಾರ ರೇಖಾರದ ದೈಹಿಕ ಚಲನೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸಾಮಾನ್ಯವಾಗಿ ಪಕ್ಷಿಗಳ ಹಾರಕ ಆ ಸಹಾಯ ಮಾಡಿಕೊಂಡಿರುವಂತಹ ಹೊಂದಾಣಿಕೆ ಯಾವ ಅಂತ ನೋಡಿದ್ರ ಅದರಲ್ಲಿ ಟೊಳ್ಳಾದ ಮೂಳೆಗಳು ಇರ್ತಾವ, ಹೌದು. ಭುಜದ ಮೂಳೆಗಳು ಶಕ್ತಿಯುತನೂ ಆಗಿರ್ತಾವ ಮತ್ತು ಅದ ದಾರ ರೇಖಾರದ ದೈಹಿಕ ಚಲನೆಯನ್ನು ಹೊಂದಿರ್ತೈತಿ. ಹಾಗಾದ್ರೆ ಇದಕ್ಕ ಆಪ್ಷನ್ ಡಿ ಮೇಲಿನ ಎಲ್ಲವೂ ಸರಿ ಅಂತ ಹೇಳ್ಬೋದು. ಹಾಗಾದ್ರೆ option D is a right answer ಅಂತ ಹೇಳ್ಬೋದು. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಮುಂದಿನ ಪ್ರಶ್ನೆ ನೂರ ಎಪ್ಪತ್ತೆರಡನೇ ಪ್ರಶ್ನೆ, ಜಾಮ್ ಮತ್ತು ಉಪ್ಪಿನಕಾಯಿಗಳಲ್ಲಿ ಸಾಮಾನ್ಯವಾಗಿ ಬಳಸುವ ಸಂರಕ್ಷಕದ ಹೆಸರೇನು? Option A sodium benzoate, option B sodium chloride, option C nitric ಆಮ್ಲ, ಆಪ್ಷನ್ ಡಿ ತಾಮ್ರದ ಸಲ್ಫೇಟ್. ನೋಡ್ರಿ, ಜಾಮ್ ಅಂದ್ರೆ ಜಾಮ್ ಮತ್ತು ಉಪ್ಪಿನಕಾಯಿಯಲ್ಲಿ ಸಾಮಾನ್ಯವಾಗಿ ಅವನ್ನ ಬಳಸ ಬಳಸುವ ಸಂರಕ್ಷಕ ಅಂದ್ರ ಅವನ ಭಾಳ ದಿನದ ಗಂಟ್ಲೆ ನಾವು ಶೇಖರಣೆ ಮಾಡಿಡಾಕ ನಾವು ಅಲ್ಲಿ ಒಂದು ಸಂರಕ್ಷಣಕ್ಕೆ ಬಳಸ್ ಬಳಕೆ ಮಾಡ್ತೀವಿ, ಅದು ಯಾವ್ದಂತ ಕೇಳಿದಾರ. ಹಾಗಾದ್ರ ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಬೆಂಜೋಯೇಟ್. ಹಾಗಾದ್ರೆ option A is a right answer. Option A is a right answer ಅಂತ ಹೇಳ್ಬೋದು. ಹೌದಾ? ಮುಂದಿನ ಪ್ರಶ್ನೆ ನೂರ ಎಪ್ಪತ್ಮೂರನೇ ಪ್ರಶ್ನೆ, ಸೌರ ಸ್ಥಿರಾಂಕದ ಅಂದಾಜಿಸಲಾಗಿರುವ ಸರಿಸುಮಾರು ಮೌಲ್ಯ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಇ ಟಿಲಿ ಕೇಳಿದಂಥ ಪ್ರಶ್ನೆ ಆಗೈತೆ ನೋಡ್ರಿ. ಹೌದಾ? ಹಾಗಾದ್ರೆ option A fourteen kilo joule per second per meter square, option B one point four kilo joule per second per meter square, option C zero point one four kilo joule per second per meter square, option D eleven point four kilo joule per second meter square. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option B one point four kilo joule per second meter square. Option B is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಎಪ್ಪತ್ನಾಲ್ಕನೇ ಪ್ರಶ್ನೆ, ಮನೆ ಅಥವಾ ಕಟ್ಟಡ ಕಟ್ಟಿದ ಸಂದರ್ಭದಲ್ಲಿ ಜಲ ಸತ್ಕಾರ ಮಾಡುವ ಉದ್ದೇಶ.
ನೋಡ್ರಿ, ಆಪ್ಷನ್ ಎ ನೀರಿನೊಂದಿಗೆ ಸತ್ಕರಿಸಿ ಸಿಮೆಂಟ್ ಅನ್ನು ಮೃದು ಮಾಡುವುದು. ಆಪ್ಷನ್ ಬಿ ನೀರಿನೊಂದಿಗೆ ಸತ್ಕರಿಸಿ ಸಮೆ ಸಿಮೆಂಟ್ ಅನ್ನು ಗಟ್ಟಿ ಮಾಡುವುದು. ಆಪ್ಷನ್ ಸಿ ಸಿಮೆಂಟ್ ಗಟ್ಟಿಯಾಗುವ ಪ್ರಕ್ರಿಯೆಯನ್ನು ತಡೆ ಮಾಡಲು. ಆಪ್ಷನ್ ಡಿ ಸಿಮೆಂಟಿನ ತೂಕ ಕಡಿಮೆ ಮಾಡಲು. ಸಾಮಾನ್ಯವಾಗಿ ಮನೆ ಅಥವಾ ಯಾವ್ದೋ ಒಂದು ಬಿಲ್ಡಿಂಗ್ ಮನೆ ಕಟ್ಟಿದ ಮೇಲೆ ಏನ್ ಮಾಡ್ತಾರ, ಜಲ ಸತ್ಕಾರ ಮಾಡ್ತಾರ, ನೀರಿನ ಹೊಡಿತಾರ. ಅದಕ್ಕೆ ಅದ್ ಮಾಡುವಂತ ಉದ್ದೇಶ ಏನಂತ ನೋಡೋದಾದ್ರ ನೋಡ್ರಿ, ಆಪ್ಷನ್ ಬಿ ಅಂದ್ರ ನೀರಿನೊಂದಿಗೆ ಸ ಸತ್ಕರಿಸಿ ಸಿಮೆಂಟ್ ಅನ್ನ ಗಟ್ಟಿ ಮಾಡೋದು. ಸಿಮೆಂಟ್ ಅನ್ನ ಗಟ್ಟಿ ಮಾಡೋ ಸಲುವಾಗಿ ಏನ್ ಮಾಡ್ತಾರಂದ್ರ ಜಲ ಸತ್ಕಾರವನ್ನು ಮಾಡ್ತಾರ ಅಂತ ಹೇಳ್ಬೋದು. ಅಂದ್ರ ಅದೇ ಇದನ್ನ ಇದನ್ನ ಹಾಕ್ತಾರ ನೋಡ್ರಿ, ಸ್ಲ್ಯಾಪ್ ಹಾಕಿ ಅಥವಾ ಹಿಂಗ್ ಕಟ್ಟಡ ಕಟ್ಟಿ ಮಾಡಿದಾಗ ಗೋಡೆಗಳಿಗೆ ಒಂದ್ ತಿಂಗಳಗಟ್ಲೆ ನೀರು ಹೊಡ್ಯಾಕ ಹೇಳ್ತಾರ. ಹಾಗಾಗಿ ಏನಾಕತಿ ಅಲ್ಲಿ ಏನಾಕತಿ ಸಿಮೆಂಟ್ ಗಟ್ಟಿ ಆಕತಿ. ಆ ಆ ಸ ಅದ್ರ ಸಲುವಾಗಿ ಏನ್ ಮಾಡ್ತಾರಂದ್ರ ಜಲ ಸತ್ಕಾರ ಮಾಡ್ತಾರ ಅಂತ ಹೇಳ್ಬೋದು. ಹಾಗಾಗಿ ನೀರಿನೊಂದಿಗೆ ಸತ್ಕರಿಸಿ ಸಿಮೆಂಟ್ ಅನ್ನು ಗಟ್ಟಿ ಮಾಡೋದು ಏನ್ ಮಾಡ್ತಾರ, ಜಲ ಸತ್ಕಾರ ಮಾಡ್ತಾ ಅಂತ ಹೇಳ್ಬೋದು. ಇದಾದ್ರ ಉದ್ದೇಶ ಅಂತ ಹೇಳ್ಬೋದು. ಹಾಗಾದ್ರೆ option B is a right answer. ಮುಂದಿನ ಪ್ರಶ್ನೆ ನೂರ ಎಪ್ಪತ್ತೈದನೇ ಪ್ರಶ್ನೆ, ಚಿಕನ್ ಪಾಕ್ಸ್ ಮತ್ತು ಪೋಲಿಯೋದಂಥ ರೋಗಗಳು ಇದರಿಂದ ಉಂಟಾಗುತ್ತವೆ. Option A virus, option B bacteria, option C ಶೈವಲಗಳು, option D ಶಿಲೀಂಧ್ರಗಳು. ಚಿಕನ್ ಪಾಕ್ಸ್ ಪೋಲಿಯೋದಂಥ ರೋಗಗಳು ಸಾಮಾನ್ಯವಾಗಿ ಇದರಿಂದ ಉಂಟಾಗ್ತಾವ ಅಂತ ನೋಡಿದ್ರೆ ಅವು ವೈರಸ್ ಇಂದ ಉಂಟಾಗ್ತಾವ. ಹಾಗಾಗಿ option B sorry option A is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಎಪ್ಪತ್ತಾರನೇ ಪ್ರಶ್ನೆ, ಅಲ್ಡಿಹೈಡ್ ಕ್ರಿಯಾ ಗುಂಪನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತ. ಇದು ಎರಡ್ ಸಾವಿರದ ಇಪ್ಪತ್ತೆರಡರ ಜಿ ಪಿ ಟಿಯಲ್ಲಿ ಕೇಳಿದಂತ ಪ್ರಶ್ನೆ ಆಗಿತ್ತು ನೋಡ್ರಿ. ಅಲ್ಡಿಹೈಡ್ ಕ್ರಿಯಾ ಗುಂಪನ್ನು ಹೊಂದಿರೋ ಕಾರ್ಬನ್ ಸಂಯುಕ್ತ ಯಾವ್ದಂತ ಕೇಳಿದಾರೆ. Option A methane, option B propanol, option C benzene, option D acetone. ಹಾಗಾದ್ರೆ ಅಲ್ಡಿಹೈಡ್ ಗುಂಪು ಅಲ್ಡಿಹೈಡ್ ಗುಂಪನ್ನು ಹೊಂದಿರುವಂತ ಕಾರ್ಬನ್ ಸಂಯುಕ್ತ ಯಾವ್ದಂತ ನೋಡೋದಾದ್ರೆ ಇದಕ್ಕ ಆಪ್ಷನ್ ಬಿ ಪ್ರೊಪೆನಾಲ್ ಅಂತ ಹೇಳ್ಬೋದು. ಪ್ರೊಪೆನಾಲ್ ಲಾಸ್ಟ್ ಎ ಎಲ್ ಬಂತ ಬಂತೈತಿ. ಪ್ರೊಪೆನಾಲ್ ಬರಿಬೇಕಾದ್ರೆ ಎ ಎಲ್ ಬತ್ತಂದ್ರ ಅದು ಅಲ್ಡಿಹೈಡ್ ಗುಂಪು ಇರ್ತೈತಿ. ಆ ಕೀಟೋನ್ ಓ ಎನ್ ಇ ಅಂತ ಲಾಸ್ಟ್ ಬರ್ತೈತಿ. ಕೀಟೋನ್ ಅಂದ್ರೆ ಅಸಿಟೋನ್ ಗುಂಪು, ಎಸಿಟೋನ್ ಅನ್ನೋದನ್ನ ಕೀಟೋನ್ ಗುಂಪಿಗೆ ಕೀಟೋನ್ ಕ್ರಿಯಾ ಗುಂಪನ್ನು ಹೊಂದಿರೋ ಕಾರ್ಬನ್ ಸಂಯುಕ್ತ ಅಂತ ಹೇಳ್ಬೋದು. ಪ್ರೊಪೆನಾಲ್ ಅನ್ನೋದ ಲಾಸ್ಟ್ಗೆ ಎ ಎಲ್ ಬತ್ತಂದ್ರೆ ಇದು ಅಲ್ಡಿಹೈಡ್ ಕ್ರಿಯಾ ಗುಂಪನ್ನು ಹೊಂದಿರುವಂತ ದಾ ಸಂಯುಕ್ತ ಅಂತ ಹೇಳ್ಬೋದು. ಹಾಗಾದ್ರೆ ಅಲ್ಡಿಹೈಡ್ ಕ್ರಿಯಾ ಗುಂಪನ್ನು ಹೊಂದಿರೋ ಸಂಯುಕ್ತ ಕಾರ್ಬನ್ ಸಂಯುಕ್ತ ಯಾವ್ದಂತ ನೋಡೋದಾದ್ರೆ ಪ್ರೊಪೆನಾಲ್ ಅಂತ ಹೇಳ್ಬೋದು. Option B is a right answer. ಮುಂದಿನ ಪ್ರಶ್ನೆ ನೂರ ಎಪ್ಪತ್ತೇಳನೇ ಪ್ರಶ್ನೆ, ನಿಂತ ನೀರಿನ ಮೇಲೆ ಸೀಮೆಎಣ್ಣೆಯನ್ನು ಸಿಂಪಡಿಸುವುದು ಸೊಳ್ಳೆಗಳ ನಿಯಂತ್ರಣಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ಆಪ್ಷನ್ ಎ ನೀರು ವೇಗವಾಗಿ ಆವಿಯಾಗಲು ಸಹಾಯ ಮಾಡುತ್ತದೆ. ಆಪ್ಷನ್ ಬಿ ನೀರನ್ನು ತಣ್ಣಗಾಗಿಸುತ್ತದೆ. ಆಪ್ಷನ್ ಸಿ ಸೀಮೆ ಎಣ್ಣೆಯು ಸೀಮೆ ಎಣ್ಣೆಯ ಪದರವು ಲಾರ್ವಾಗಳಿಗೆ ಉಸಿರಾಡಲು ಗಾಳಿ ಸಿಗುವುದನ್ನು ತಡೆಯುತ್ತದೆ. ಆಪ್ಷನ್ ಡಿ ಸೀಮೆ ಎಣ್ಣೆಯು ಮೊಟ್ಟೆಗಳನ್ನು ಕರಗಿಸುತ್ತದೆ. ಸಾಮಾನ್ಯವಾಗಿ ಎಲ್ಲಾರ ಒಂದ್ ಕಡೆ ಹೊಂಡ ಇರ್ತದೆ, ಅಲ್ಲಿ ನಿಂತ ನೀರ್ ನೀರ್ ನಿಂತಿರ್ತಾವ ನೋಡಿ. ಆ ನಿಂತ ನೀರ್ನಾಗ ಸಣ್ಣ ಸಣ್ಣ ಏನಾಗಿರ್ತಾವ ಬ್ಯಾಕ್ಟೀರಿಯಾ ಅವೆಲ್ಲ ಹರಿದಾಡ್ತಿರ್ತಾವ, ಅಲ್ಲಿ ಹಾರಾಡ್ತಿರ್ತಾವ. ಅದ್ ಅಂತ ಸಂದರ್ಭದಾಗ ಅದಕ್ಕ ಸೀಮೆ ಎಣ್ಣೆ ನಾವೇನು ಸಿಂಪಡಿಸಿದ್ವಿ ಅಂದ್ರ ಅಲ್ಲಿ ಸೊಳ್ಳೆಗಳ ನಿಯಂತ್ರಣ ಹೆಂಗ್ ಮಾಡ್ಬೋದು ಅಂತ ನೋಡಿದ್ರ ಅಲ್ಲಿ ಸೀಮೆ ಎಣ್ಣೆ ಸಿಡಿಸೋದ್ರಿಂದ ಏನಾಕತಿ, ಅಲ್ಲಿ ಲಾರ್ವಾ ಅಲ್ಲಿ ಏನ್ ಇದ್ದಂತ ಬ್ಯಾಕ್ಟೀರಿಯಾ ಏನ್ ಪ್ರೋಟೋಸೋವಾ ಇರ್ತಾವಲ್ಲ ಅವಕ್ಕೆ ಏನಾಗ್ತದ ಉಸಿರಾಡಕ ಗಾಳಿ ಸಿಗ ಸಿಗದವನ್ನ ತಡೆಗಟ್ಟತೈತಿ. ಹಾಗಾಗಿ ಸೀಮೆ ಎಣ್ಣೆ ಸಿಂಪಡಣೆ ಮಾಡೋದ್ರಿಂದ ಅವ ಉಸಿರುಗಟ್ಟಿ ಏನಾಗ್ತಾವ ಸಾಯ್ತಾವ ಅಂತ. ಅದಕ್ಕಾಗಿ ಅದಕ್ಕಾಗಿ ಇದನ್ನ ಸೀಮೆಎಣ್ಣೆ ಇದನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಹೀಗೆ ಮಾಡೋದ್ರಿಂದ ಸೊಳ್ಳೆಗಳ ನಿಯಂತ್ರಣ ಆಕೈತೆ ಅಂತ ಹೇಳ್ಬೋದು. ಹಾಗಾದ್ರೆ option C is right answer. ಸೀಮೆಎಣ್ಣೆಯ ಪದರವು ಲಾರ್ವಾಗಳಿಗೆ ಉಸಿರಾಡಲು ಗಾಳಿ ಸಿಗುವುದನ್ನು ತಡಿತೈತಿ. Option C is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೂರ ಎಪ್ಪತ್ತೆಂಟನೇ ಪ್ರಶ್ನೆ, ಜಾಲಬಂಧ ನಾಳ ವಿನ್ಯಾಸ ಹೊಂದಿರುವ ಸಸ್ಯಗಳು ಸಾಮಾನ್ಯವಾಗಿ ಯಾವ ಬೇರನ್ನು ಹೊಂದಿರುತ್ತವೆ? ಆಪ್ಷನ್ ಎ ತಾಯಿ ಬೇರು, ಆಪ್ಷನ್ ಬಿ ತಂತು ಬೇರು, ಆಪ್ಷನ್ ಸಿ ಯಾಂತ್ರಿಕ ಬೇರು, ಆಪ್ಷನ್ ಡಿ ಗಟ್ಟಿ ಬೇರು. ಸಾಮಾನ್ಯವಾಗಿ ಜಾಲಬಂಧ ನಾಳ ವಿನ್ಯಾಸ ಹೊಂದಿರುವಂತಹ ಸಸ್ಯಗಳು ಅವ ಯಾವ ಬೇರನ್ನು ಹೊಂದಿರ್ತಾವ ಅಂತ ನೋಡೋದಾದ್ರ ಅದು ತಾಯಿ ಬೇರು. ಸಾಮಾನ್ಯವಾಗಿ ತಾಯಿ ಬೇರನ್ನು ಹೊಂದಿರ್ತಾವ ಜಾಲಬಂಧ ನಾಳ ವಿನ್ಯಾಸ ಹೊಂದಿರೋ ಸಸ್ಯಗಳು. ಆ, ತಾಯಿ ಬೇರು ಹೊಂದಿರುವಂತ ಬೇರು ಯಾವ ಸಾಮಾನ್ಯವಾಗಿ ಯಾವ ತರ ಕಂಡು ಬರ್ತೈತಿ ಅಂದ್ರ ದ್ವಿದಳ ಧಾನ್ಯಗಳಲ್ಲಿ ತಾಯಿ ಬೇರಿನ ವ್ಯವಸ್ಥೆ ಕಂಡು ಬರ್ತೈತಿ. ದ್ವಿದಳ ಧಾನ್ಯಗಳಲ್ಲಿ. ಏಕದಳ ಧಾನ್ಯಗಳಲ್ಲಿ ತಂತು ಬೇರಿನ ವ್ಯವಸ್ಥೆ ಕಂಡು ಬರ್ತೈತಿ ನೋಡ್ರಿ. ಏಕದಳ ಏಕದಳ ಧಾನ್ಯ, ದ್ವಿದಳ ಧಾನ್ಯ. ದ್ವಿದಳ ಧಾನ್ಯದಲ್ಲಿ ತಾಯಿ ಬೇರಿನ ವ್ಯವಸ್ಥೆ ಕಂಡು ಬರ್ತೈತಿ. ಜೊತೆಗೆ ಇಲ್ಲಿ ಜಾಲ ಜಾಲಬಂಧ ನಾಳ ವಿನ್ಯಾಸ ಇರ್ತೈತಿ. ಆ, ಏಕದಳ ಸಸ್ಯಗಳಲ್ಲಿ ತಂತು ಬೇರಿನ ವ್ಯವಸ್ಥೆ ಕಂಡು ಬರ್ತೈತಿ. ಇಲ್ಲಿ ಸಮಾನಾಂತರ ನಾಳ ವಿನ್ಯಾಸ ಕಂಡು ಬರ್ತೈತಿ. ಹಾಗಾದ್ರೆ ನೂರ ಎಪ್ಪತ್ತೆಂಟನೇ ಪ್ರಶ್ನೆ ಸರಿಯಾದ ಉತ್ತರ option A is the right answer. ನೂರ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಎಂದರೆ? ಆಪ್ಷನ್ ಎ ವಾಹಕದಲ್ಲಿ ವಿದ್ಯುತ್ ಹರಿಸಿದಾಗ ಅದು ಕಾಂತವಾಗುವುದು. ಆಪ್ಷನ್ ಬಿ ಕಾಂತವನ್ನು ಉಪಯೋಗಿಸಿ ವಿದ್ಯುತ್ ಪಡೆಯುವುದು. ಆಪ್ಷನ್ ಸಿ ವಾಹಕದಲ್ಲಿ ವಿದ್ಯುತ್ ಹರಿಸಿದಾಗ ಅದರ ಸುತ್ತ ಕಾಂತಕ್ಷೇತ್ರ ಉಂಟಾಗುವುದು. ಆಪ್ಷನ್ ಡಿ ಕಾಂತದ ಮೇಲಾಗುವ ವಿದ್ಯುತ್ ಪರಿಣಾಮ. ಸಾಮಾನ್ಯವಾಗಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅಂದ್ರೆ ಏನಂತ ನೋಡೋದಾದ್ರ, ವಾಹಕದಾಗ ಏನ್ ಮಾಡ್ದ ವಿದ್ಯುತ್ ವಾಹಕದ ಮೂಲಕ ನಾವು ವಿದ್ಯುತ್ ಹರಿಸಿದ್ರೆ ಅದ್ರ ಸುತ್ತ ಕಾಂತಕ್ಷೇತ್ರ ಏರ್ಪಡ್ತೈತಿ. ಇದನ್ನ ನಾವು ವಿದ್ಯುತ್ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅಂತೀವಿ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವಾಹಕದಲ್ಲಿ ವಿದ್ಯುತ್ ಹರಿಸಿದಾಗ ಅದರ ಸುತ್ತ ಕಾಂತಕ್ಷೇತ್ರ ಉಂಟಾಗೋದು. Option C is a right answer ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಇದೆಲ್ಲರಿಗೂ ಅರ್ಥ ಎತ್ಕೊಂಡಿನಿ. ಐಸೋಟೋಪ್ಗಳು ಎಂದರೆ? ನೂರ ಎಂಬತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ ನೋಡ್ರಿ. ಆಪ್ಷನ್ ಎ ಪರಮಾಣು ಸಂಖ್ಯೆ ಒಂದೇ ಆಗಿದ್ದು ಪರಮಾಣು ರಾಶಿ ಸಂಖ್ಯೆ ಬೇರೆ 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 ಬೇರೆಯಾಗಿರುವ ಒಂದೇ ಧಾತುವಿನ ಪರಮಾಣುಗಳು, ಇವನ ಐಟೋ ಐಸೋಟೋಪ್ಸ ಅಥವಾ ನೋಡ್ರಿ. ನೆಕ್ಸ್ಟ್ ಆಪ್ಷನ್ ಬಿ ಬೇರೆ ಬೇರೆ ಪರಮಾಣು ಸಂಖ್ಯೆಗಳು ಒಂದೇ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಬೇರೆ ಬೇರೆ ಧಾತುಗಳ ಪರಮಾಣುಗಳು. ಆಪ್ಷನ್ ಸಿ ಒಂದೇ ರೀತಿಯ ನ್ಯೂಟ್ರಾನ್ ಸಂಖ್ಯೆಗಳನ್ನು ಹೊಂದಿದ್ದು ಬೇರೆ ಬೇರೆ ರೀತಿಯ ಪರಮಾಣು ಸಂಖ್ಯೆಯನ್ನು ಹೊಂದಿರುವ ಧಾತುವಿನ ವಿಭಿನ್ನ ಪರಮಾಣುಗಳು. ಆಪ್ಷನ್ ಡಿ ಒಂದೇ ರೀತಿಯ ಅಣುಸೂತ್ರ ಹೊಂದಿರುವ ಬೇರೆ ಬೇರೆ ರಚನಾ ಸೂತ್ರ ಹೊಂದಿರುವ ಸಾವಯವ ಸಂಯುಕ್ತಗಳು. ಹಾಗಾದ್ರೆ ಐಸೋಟೋಪ್ ಅಂದ್ರೆ ಏನಂತ ನೋಡೋದಾದ್ರ, ಸಾಮಾನ್ಯವಾಗಿ ಐಸೋಟೋ ಐಸೋಟೋಪ್ದಾಗ ಪರಮಾಣು ಸಂಖ್ಯೆ ಒಂದೇ ಇರ್ತೈತೆ, ಆದ್ರೆ ಅದ್ರ ಪರಮಾಣು ರಾಶಿ ಸಂಖ್ಯೆ ಬೇರೆ ಬೇರೆ ಆಗಿರ್ತೈತೆ. ಅವು ಬೇರೆ ಬೇರೆ ಆಗಿದ್ದು ಒಂದೇ ಧಾತುವಿನ ಪರಮಾಣುವನ್ನು ಹೊಂದಿದ್ರೆ ಅವನ್ನ ಅಂತೀವಿ ಐಸೋಟೋಪ್ ಅಂತೀವಿ. ಹಾಗಾದ್ರೆ option A is the right answer ಅಂತ ಹೇಳ್ಬೋದು. ಹಾ, ಇದಕ್ಕೆ ಎಕ್ಸಾಂಪಲ್ ನೋಡೋದಾದ್ರ ನೋಡ್ರಿ, ಒನ್ ಎಚ್ ಒನ್ ಇಲ್ಲಿ ನೋಡಿ ಪರಮಾಣು ಸಂಖ್ಯೆ ಒಂದೇ ಐತಿ. Next one one H two Next one H three. ಇಲ್ಲಿ ನೋಡಿ ಪರಮಾಣು ಸಂಖ್ಯೆ ಒಂದ್ ಐತಿ, ಆದ್ರೆ ಪರಮಾಣು ರಾಶಿ ಸಂಖ್ಯೆ ಇಲ್ಲಿ ಒಂದ್ ಐತಿ, ಇಲ್ಲಿ ಎರಡ್ ಐತಿ, ಇಲ್ಲಿ ಮೂರ್ ಐತಿ. ಆದ್ರೆ ಇಂಥ ಸಂಖ್ಯೆ ನಾವೇಂತೀವಿ, ಇಂಥ ಧಾತುಗಳು ನಾವೇಂತೀವಿ, ಐಸೋಟೋಪ್ ಅಂತೀವಿ. ಹಾಗಾದ್ರ ನೆಕ್ಸ್ಟ್ ನೋಡ್ರಿ, ಬೇರೆ ಬೇರೆ ಪರಮಾಣು ಸಂಖ್ಯೆಗಳು ಒಂದೇ ಪರಮಾಣು ರಾಶಿ ಸಂಖ್ಯೆ ಹೊಂದಿರುವ ಬೇರೆ ಬೇರೆ ಧಾತುಗಳ ಪರಮಾಣುಗಳನ್ನ ಏನಂತೀವಿ ಅಂತ ನೋಡಿದ್ರ ಅದ್ನ ಐಸೋಬಾರ್ ಅಂತೀವಿ, ಐಸೋಬಾರ್. ಹೌದಾ? ಇದಕ್ಕೆ ಎಕ್ಸಾಂಪಲ್ ನೋಡೋದಾದ್ರೆ ನೋಡ್ರಿ ಐಸೋಬಾರ್ ಅಂತೀವಿ. ಇದಕ್ಕೆ ಎಕ್ಸಾಂಪಲ್ ನೋಡೋದಾದ್ರ ಈಗ ನೋಡ್ರಿ, ferrous fifty eight, next twenty seven nickel fifty eight. ಹಾಗಾದ್ರೆ ಇಲ್ಲಿ ನೋಡ್ರಿ ಪರಮಾಣು ಸಂಖ್ಯೆ ಏನಾಗಿದಾವೆ, ಇಲ್ಲಿ ಬೇರೆ ಬೇರೆ ಪರಮಾಣು ಸಂಖ್ಯೆ ಅದಾವ, ಆದ್ರೆ ಪರಮಾಣು ರಾಶಿ ಸಂಖ್ಯೆ ಒಂದೈತಿ. ಇಲ್ಲಿ ಐವತ್ತೆಂಟು ಐತಿ, ಇಲ್ಲಿ ಒಂದು ಐವತ್ತೆಂಟು ಐತಿ. ಹಾಗಾದ್ರೆ ಇವನ್ನ ನಾವು ಐಸೋಬಾರ್ ಅಂತೀವಿ. ನೆಕ್ಸ್ಟ್ ನೋಡ್ರಿ, ಒಂದೇ ರೀತಿಯ ನ್ಯೂಟ್ರಾನ್ ಸಂಖ್ಯೆಗಳನ್ನು ಹೊಂದಿದ್ದು ಬೇರೆ ಬೇರೆ ರೀತಿಯ ಪರಮಾಣು ಸಂಖ್ಯೆಯನ್ನು ಹೊಂದಿರುವ ಧಾತುವಿನ ವಿಭಿನ್ನ ಪರಮಾಣುಗಳನ್ನು ಏನಂತೀವಿ ಅಂತ ನೋಡಿದ್ರ ಈಗ ನಾವು ಐಸೋಟೋನ್ ಅಂತೀವಿ. ಹೌದಾ? ಐಸೋಟೋನ್. ಇದಕ್ಕೆ ಎಕ್ಸಾಂಪಲ್ ನೋಡೋದಾದ್ರ ನೋಡ್ರಿ, ಸಾಮಾನ್ಯವಾಗಿ ಆಕ್ಸಿಜನ್ ನಾವ್ ಹೆಂಗ್ ಬರ್ತೀವಿ, ಏಟ್ ಆಕ್ಸಿಜನ್ ಸಿಕ್ಸ್ಟೀನ್ ಅಂತ ಬರ್ತೀವಿ. ಹೌದಾ? ಇಲ್ಲಿ ಪ್ರೋಟಾನ್ ಎಷ್ಟ್ ಅದಾವ ಅಂದ್ರ ಪ್ರೋಟಾನ್ ಎಂಟ್ ಅದಾವ ಮತ್ತ ನ್ಯೂಟ್ರಾನ್ ಎಂಟ್ ಅದಾವ. ಅದೇ ತರ ಮತ್ತೆ ಇನ್ನೊಂದು ನೈಟ್ರೋಜನ್ ಬರ್ತೇವೆ ನೋಡ್ರಿ, nitrogen seven eight seven eight fifteen ಅಂತ ಬರ್ತೀವಿ. ಹಾಗಾದ್ರೆ ಇಲ್ಲಿ ಎಷ್ಟ್ ಅದಾವ, ಪ್ರೋಟಾನ್ ಸೆವೆನ್ ಅದಾವ, ನ್ಯೂಟ್ರಾನ್ ಎಂಟ್ ಅದಾವ. ಇಲ್ಲಿ ನೋಡ್ರಿ ಒಂದೇ ರೀತಿಯ ನ್ಯೂಟ್ರಾನ್ ಸಂಖ್ಯೆಯನ್ನು ಹೊಂದಿದ್ದು ನ್ಯೂಟ್ರಾನ್ ಸಂಖ್ಯೆ ಇಲ್ಲಿ ಎಂಟು ಐತಿ, ಇಲ್ಲಿ ಎಂಟು ಐತಿ, ಆದ್ರೆ ಬೇರೆ ಬೇರೆ ರೀತಿಯ ಪರಮಾಣು ಸಂಖ್ಯೆ ಇಲ್ಲಿ ಹದಿನೈದು ಐತಿ ಪರಮಾಣು ಸಂಖ್ಯೆ, ಇಲ್ಲಿ ಹದಿನಾರು ಐತಿ. ಇಂಥ ಧಾತು ನಾವ್ ಏನಂತೀವಿ, ಇಂಥ ಧಾತುವಿನ ವಿಭಿನ್ನ ಪರಮಾಣುಗಳನ್ನ ಐಸೋಟೋನ್ ಅಂತೀವಿ. ಹೌದಾ? ಹಾಗಾದ್ರೆ ಇಲ್ಲಿ ನೋಡ್ಕೊಳೋದಾಗೈತ್ರಿ, ಒಂದೇ ರೀತಿಯ ಅಣುಸೂತ್ರ ಹೊಂದಿರುವ ಬೇರೆ ಬೇರೆ ರಚನಾ ಸೂತ್ರ ಹೊಂದಿರುವ ಸಾವಯವ ಸಂಯುಕ್ತಗಳನ್ನ ನಾವೇನಂತೀವಿ ಅಂದ್ರ ಐಸೋಮರ್ ಅಂತೀವಿ. ಐಸೋಮರ್ ಐಸೋಮರ್. ಹಾಗಾದ್ರೆ ಇದಕ್ಕೆ ಉದಾಹರಣೆ ನೋಡ್ರಿ, ಬ್ಯೂಟೇನ್ ನಾ ಹೆಂಗ್ ಬರ್ತೀವಿ ಸಾಮಾನ್ಯವಾಗಿ, ಬ್ಯೂಟೇನ್ ರಚನಾ ಸೂತ್ರ ಬ್ಯೂಟೇನ್ ಅಂದ್ರೆ ಹೆಂಗ್ ಬರ್ತೀವಿ, ಸಿ ಫೋರ್ ಎಚ್ ಟೆನ್ ಬರ್ತೀವಿ. ಹೌದಾ? Sorry, C four H ten, C four H ten. ಅದೇ ತರ ಐಸೋಬ್ಯೂಟೇನ್ ಅನ್ನು ಏನ್ ಬರ್ತೀವಿ ನಾವು ನೋಡ್ರಿ, ಐಸೋಬ್ಯೂಟೇನ್, ಐಸೋಬ್ಯೂಟೇನ್ ಈ ತರದ ರಚನಾ ಸೂತ್ರ ಏನ್ ಬರ್ತದೆ ಅದ್ರದ್ದು ಸಿ ಫೋರ್ ಎಚ್ ಟೆನ್. ಆದ್ರೆ ಈ ತರ ಹೆಂಗ ಅಣುಸೂತ್ರ ಒಂದದಾವೆ, ಇದ್ರದ್ದು ಅಣುಸೂತ್ರ ಒಂದೈತಿ, ಇದ್ರದ್ದು ಅಣುಸೂತ್ರ ಒಂದೈತಿ, ಆದ್ರೆ ರಚನಾ ಸೂತ್ರ ಬೇರೆ ಬೇರೆ ಇರ್ತಾವ. ಇಂಥ ಸಂಯುಕ್ತಗಳನ್ನ ಅಂತೀವಿ ಐಸೋಮರ್ ಅಂತೀವಿ. ಹಾಗಾದ್ರೆ ಇಲ್ಲಿವರೆಗೂ ನೋಡಿ ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲಿವರೆಗೂ ಇಪ್ಪತ್ತು ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ವಾಚ್ ಮಾಡ್ತಾ ಇದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಮತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.